ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥ ಶಿವು. ಐಕ್ಯಳ ಮೊಗವನ್ನು ಮತ್ತಷ್ಟು ಬಿಗಿಯಾಗಿ ಹಿಡಿದ ಶೌರ್ಯ ತುಟಿಗಳ ಬೆಸುಗೆಯನ್ನು ಕೂಡ ದೀರ್ಘ ಮಾಡುತ್ತಾ ಹೋದಂತೆ ಕೆಲ ನಿಮಿಷಗಳು ಕಳೆದಂತೆ ನಿಧಾನವಾಗಿ ಅವನಿಗೆ ಸ್ಪಂದಿಸುವ ಐಕ್ಯ ಅವನ ಹಿಂದಲೆಯ ಕೂದಲನ್ನು ತನ್ನ ಮುಷ್ಟಿಯಲ್ಲಿ ನಲುಗಿಸುತ್ತಾಳೆ. ಅವಳ ಸಕಾರಾತ್ಮಕ ಸ್ಪಂದನೆಯಿಂದ ಮತ್ತಷ್ಟು ಉತ್ತೇಜಿತನಾದ ಶೌರ್ಯ ಮಗದಷ್ಟು ಅವಳ ಅಧರದ ಸುದೆಯನ್ನು ಸವಿಯುತ್ತಾ ಅವಳು ಧರಿಸಿದ್ದ ತನ್ನ ಶರ್ಟ್ನ ಬಟನ್ ಬಿಚ್ಚಿ ಅವಳ ಮೈಯಿಂದ ತನ್ನ ಶರ್ಟನ್ನು ದೂರ ಸರಿಸಿದರೆ ಅವನ ನಗ್ನ ಬೆನ್ನಿನ ಮೇಲೆ ಐಕ್ಯಳ ನೀಳ ಉಗುರು ಸಣ್ಣದಾಗಿ ಗಾಯ ಮಾಡಿತ್ತು. ಮುಂದೆ ಅವಳ ಮನದಲ್ಲಿ ಅವನ ಬಗ್ಗೆ ಮೂಡಿದ ಅನುಕಂಪದ ಜೊತೆಗೆ ಅವನು ಒಳ್ಳೆಯವನು ಎನ್ನುವ ಬಲವಾದ ನಂಬಿಕೆಯ ಜೊತೆಗೆ ಅವನು ತನ್ನನ್ನು ಕಾಳಜಿ ಮಾಡುತ್ತಿದ್ದ ರೀತಿಗೆ ಅವಳ ಮನಸ್ಸು ಅವನಿಗೆ ಸ್ಪಂದಿಸಲು ಶುರು ಮಾಡಿತ್ತು. ಇನ್ನವನು ಮದುವೆಯಾಗಿದ್ರೂ ಮೊದಲ ರಾತ್ರಿಗೆ ಅವಕಾಶ ಕೊಟ್ಟಿಲ್ಲ ಎಂದು ಹೇಳುತ್ತಾ ಅವಳನ್ನು ರೇಗಿಸುತ್ತಾ ಆಗಾಗ ಸಿಗುವ ಈ ರೀತಿಯ ಸಣ್ಣ ಪುಟ್ಟ ಅವಕಾಶಗಳನ್ನು ಸಹ ಬಿಡದ ಕೇಡಿ ಹುಡುಗ. ಕ್ಷಣದಿಂದ ಕ್ಷಣಕ್ಕೆ ಅವಳ ಮೇಲಿನ ತನ್ನ ಹಿಡಿತವನ್ನು ಬಿಗಿ ಮಾಡುತ್ತಾ ಅವಳನ್ನು ಆಕ್ರಮಿಸಲು ಮುನ್ನುಡಿ ಬರೆಯುವ ಶೌರ್ಯ ತೃಪ್ತಿಯಾಗುವಷ್ಟು ಅವಳ ಅಧರದ ಸುದೆ ಸವಿದು ಪ್ರಣಯದ ಆವೇಶದಲ್ಲಿ ಅವಳ ಮೊಗದ ಮೇಲೆಲ್ಲ ತನ್ನ ಒರಟು ತುಟಿಗಳನ್ನು ಹರಿಬಿಡುತ್ತಾ ಅವಳ ಮೃದುಮೈಯ ಮೇಲೆಲ್ಲ ತನ್ನ ಕೈಗಳನ್ನು ಹರಿಬಿಡುತ್ತಾ ಅವಳ ಕಿವಿಯ ಮಿದುವಿಗೆ ಮೃದುವಾಗಿ ಕಚ್ಚಿದರೆ ನವಿರಾಗಿ ಕಂಪಿಸಿದ ಐಕ್ಯ ಕೂಡ ಅವನ ಕೆನ್ನೆಗಳ ಮೇಲೆ ತನ್ನ ಅಧರದ ಮುದ್ರೆ ಒತ್ತಿದ್ದಳು. ಅದಾಗಲೇ ಇಬ್ಬರ ಉಸಿರಾಟ ತನ್ನ ಲಯ ಕಳೆದುಕೊಂಡಾಗಿತ್ತು. ಇಬ್ಬರ ಕಣ್ಣುಗಳಲ್ಲೂ ಪ್ರಣಯದ ಭಾವವೇ ಸ್ಫುರಿಸುತ್ತಿತ್ತು. ಅವಳಿನ್ನೂ ಅವನ ಮಡಿಲ ಮೇಲೆಯೇ ಇದ್ದಳು. ತನ್ನನ್ನು ಬಳಸಿದ್ದ ಅವಳ ಕೈಯನ್ನು ತನ್ನ ಕೆನ್ನೆಗೆ ಒತ್ತಿಕೊಂಡ ಶೌರ್ಯ ಅವಳ ಅಂಗೈಯಿಂದ ಭುಜದವರೆಗೂ ಪುಟ್ಟ ಪುಟ್ಟ ಮುತ್ತಿಡುತ್ತಾ ಅವಳ ಕೊರಳ ಒನಪಿನಲ್ಲಿ ತುಸು ಗಟ್ಟಿಯಾಗಿಯೇ ತುಟಿಯೊತ್ತಿ ಅವಳ ಕೊರಳ ಇಳಿಜಾರನ್ನು ಮೃದುವಾಗಿ ಕಚ್ಚಿದರೆ ಆ ಸಿಹಿಯಾದ ನೋವಿಗೆ ಕಣ್ಣು ಮುಚ್ಚುತ್ತಾಳೆ ಐಕ್ಯ. ಆದರೆ ತನ್ನ ಉನ್ಮಾದವನ್ನು ಮುಂದುವರೆಸುವ ಶೌರ್ಯ ಅವಳ ಕೊರಳಿನಿಂದ ಕೆನ್ನೆಯವರೆಗೂ, ಕೆನ್ನೆಯಿಂದ ಕೊರಳವರೆಗೂ ತನ್ನ ಮೂಗನ್ನು ಉಜ್ಜುತ್ತಾ ಮತ್ತೆ ಮತ್ತೆ ಅವಳ ಮೊಗವನ್ನು ತನ್ನ ತುಟಿಗಳಿಂದಲೇ ಒದ್ದೆ ಮಾಡುತ್ತಾ ಕೊನೆಯದಾಗಿ ತನ್ನ ತುಟಿಗಳನ್ನು ಅದರ ಗಮ್ಯಸ್ಥಾನವಾದ ಅವಳ ತುಟಿಗಳಿಗೆ ಸೇರಿಸಿದರೆ ಅವನ ಮೋಡಿಗೆ ಒಳಗಾದ ಹಾಗೆ ಐಕ್ಯ ಯಾವ ಪ್ರತಿರೋಧವನ್ನು ಸಹ ತೋರಲಿಲ್ಲ. ಆದರೆ ಶೌರ್ಯ ಅವನಂತೂ ಇಂದು ತಾವು ಇಬ್ಬರಿಂದ ಒಬ್ಬರಾಗಬೇಕೆಂದು ನಿರ್ಧರಿಸಿದವನಂತೆ ಅವಳನ್ನು ಸಂಪೂರ್ಣವಾಗಿ ಆವರಿಸುವತ್ತ ಗಮನ ಕೊಟ್ಟಿದ್ದ. ಶೃಂಗಾರದ ಪರಾಕಾಷ್ಠೆಯ ತಲುಪಿದ್ದ ಹುಡುಗ ತನ್ನ ಬಿಗಿ ಹಿಡಿತದಿಂದ ಅವಳ ತೆಳ್ಳನೆಯ ಬೆಳ್ಳನೆಯ ನಡುವಿನ ಮೇಲೆ ತನ್ನ ಬೆರಳಚ್ಚನ್ನು ಮೂಡಿಸಿದ್ದು ಅಲ್ಲದೆ ಅವಳ ತುಟಿಯಂಚನ್ನು ಸಹ ಗಾಯ ಮಾಡಿ ಅವಳ ರವಿಕೆಗೆ ಮುಕ್ತಿ ಕೊಡುವ ಮನಸ್ಸು ಮಾಡುವ ಹೊತ್ತಿಗೆ ಫಳಾರೆನ್ನುವ ಮಿಂಚಿನ ಜೊತೆಗೆ ಢಮಾರೆನ್ನುವ ಗುಡುಗು ಸೇರಿ ಕೇಳಿದ ಜೋರಾದ ಶಬ್ದಕ್ಕೆ ಬೆಚ್ಚಿದ ಐಕ್ಯ ಅವನಿಂದ ದೂರ ಸರಿಯುತ್ತಾಳೆ. ತಕ್ಷಣ ವಾಸ್ತವಕ್ಕೆ ಬಂದ ಹೆಣ್ಣು ಶೃಂಗಾರದ ಅಮಲಿನಲ್ಲಿ ತನ್ನನ್ನೇ ನೋಡುತ್ತಿದ್ದ ಶೌರ್ಯನ ಕಂಡು ತಲೆ ತಗ್ಗಿಸಿ ಅವನ ಮಡಿಲಿನಿಂದ ಎದ್ದು ಅವನಿಗೆ ಬೆನ್ನು ಹಾಕಿ ನಿಂತು ಅವನು ತನ್ನ ತುಟಿಗಳಿಗೆ ವಿಧಿಸಿದ್ದ ಸಿಹಿ ಶಿಕ್ಷೆಯ ಫಲವನ್ನು ನೆನಪಿಸಿದ ತನ್ನ ಬಾಯನ್ನು ನಯವಾಗಿ ಸವರುತ್ತಾ ಕಂಪಿಸುತ್ತಿದ್ದ ತನ್ನ ತನುವಿನ ಕಂಪನವನ್ನು ತಹಬದಿಗೆ ತರಲು ಪ್ರಯಾಸ ಪಡುತ್ತಾ ಶರ್ಟಿಲ್ಲದ ತನ್ನ ಮೈಯನ್ನು ತನ್ನ ಕೈಗಳಿಂದಲೇ ಮುಚ್ಚಿಕೊಳ್ಳಲು ಕಷ್ಟಪಡುವಾಗ, ಲೇ ಹೆಂಡ್ತಿ, ಏನಾಯಿತು ಎಂದು ಮೋಹಕವಾಗಿ ಪಿಸುನುಡಿದ ಶೌರ್ಯ ಅವಳನ್ನು ಹಿಂದಿನಿಂದ ಬಳಸಿ ಅವಳ ಭುಜದ ಮೇಲೆ ಮುಖವಿಟ್ಟು ತನ್ನವಳ ನಯವಾದ ಕೆನ್ನೆಗೆ ಗಡ್ಡದಿಂದಾವೃತವಾದ ತನ್ನ ಒರಟು ಕೆನ್ನೆಯನ್ನು ಉಜ್ಜಿದರೆ, ಒಂದೆರಡು ನಿಮಿಷ ಕಣ್ಣು ಮುಚ್ಚಿ ತನ್ನನ್ನು ತಾನು ನಿಗ್ರಹಿಸಿಕೊಂಡು ತನ್ನ ನಡುವಿನ ಮೇಲಿದ್ದ ಅವನ ಕೈಗಳನ್ನು ಸರಿಸಿದ ಐಕ್ಯ ಅವನತ್ತ ತಿರುಗಿ ತನ್ನ ಸೊಂಟದ ಮೇಲೆ ಕೈಯಿಟ್ಟು, ಏನಾಯ್ತು ಹೆಂಡತಿ ಅಂತ ಎಷ್ಟು ಚೆನ್ನಾಗಿ ಕೇಳ್ತಾ ಇದೆಯಾ ನೋಡು, ಯಪ್ಪ ಒಂದು ಕ್ಷಣದಲ್ಲಿ ನನ್ನ ಬದುಕನ್ನೇ ಚೇಂಜ್ ಮಾಡಿ ಬಿಡ್ತಾ ಇದೆಯಲ್ಲ ಕೇಡಿ ಬಡ್ಡೆದೆ, ನೀನು ಮಾಟ ಮಂತ್ರ ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಏನಾದರೂ ಕಲ್ತಿದೀಯಾ ಹೇಗೆ? ಹೀಗೆ ನಗ್ತಾ ನಗ್ತಾ ಐಟಮ್ ಇಟ್ಟು ಬಿಡ್ತಾ ಇದೆಯಲ್ಲ ನನಗೆ. ದೇವ್ರೇ, ಒಂದು ಕ್ಷಣ ನಾನು ಯಾಮಾರಿದ್ರೂ ನನ್ನ ಗತಿ ಏನಾಗಬೇಕಿತ್ತು. ಅಯ್ಯೋ ಪಾಪ ಅಂತ ನಿನ್ನ ಕಣ್ಣೀರು ಒರೆಸೋಕೆ ನಿನ್ನ ಮುಖ ಮುಟ್ಟಿದ್ರೆ ನೀನು ಅದೇ ಕೈ ಸಮೇತ ನನ್ನ ಬಾಡಿ ನುಂಗೋ ದೊಡ್ಡ ಅನಕೊಂಡ ಅಂತ ಗೊತ್ತಿರಲಿಲ್ಲ ನನಗೆ ಎಂದು ಅವನಿಗೆ ಜೋರು ಮಾಡುತ್ತಿದ್ರೆ ಅವನದೋ ಎಂದಿನಂತೆ ಕೆನ್ನೆಯೊಳಗೆ ನಾಲಿಗೆ ತೂರಿಸಿ ನಗುವ ಅದೇ ಮೋಹಕ ನಗು. ಅವನ ನಗುವಿನಿಂದ ಮತ್ತಷ್ಟು ರೊಚ್ಚಿಗೆದ್ದ ಐಕ್ಯ ಅವನ ಸುತ್ತಲೂ ಏನನ್ನೋ ಹುಡುಕುವಂತೆ ನಟಿಸಲು, ಲೇ ಹೆಂಡ್ತಿ, ಏನನ್ನು ಹುಡುಕ್ತಾ ಇದೆಯಾ, ಏನಾದರೂ ಕಳೆದುಕೊಂಡ್ಯಾ ಎಂದು ಶೌರ್ಯ ಪ್ರಶ್ನಿಸಲು, ಕಳೆದು ಹೋಗಿರೋದು ನಿಜ, ಆದರೆ ನನ್ನ ವಸ್ತುವಲ್ಲ, ನಿನ್ನ ನಾಚಿಕೆ ಮಾನ ಮರ್ಯಾದೆ. ಅಲ್ಲ ಸೈಕೋ, ನಾನು ಇಷ್ಟು ಜೋರು ಮಾಡಿದ್ರೂ ನೀನು ನಗ್ತಾ ಇದೆಯಲ್ಲ, ಅದೆಲ್ಲವನ್ನು ಎಲ್ಲಿ ಕಳೆದುಕೊಂಡೆ ಹೇಳೆಂದು ಐಕ್ಯ ಅವನಿಗೆ ಮರುಪ್ರಶ್ನೆ ಹಾಕಿದರೆ, ಹೆಂಡತಿ ಜೊತೆಯಲ್ಲಿರುವಾಗ ಅದೆಲ್ಲ ಯಾಕೆ ಅಂತ ನಾನೇ ರಜೆ ಕೊಟ್ಟು ಬಿಟ್ಟೆ ಹೆಂಡತಿ, ನಿನ್ನ ಹತ್ರ ಅವೆಲ್ಲ ಇದ್ದರೆ ನೀನು ಸಹ ರಜೆ ಕೊಟ್ಟು ಬಿಡು, ಗಂಡ ಹೆಂಡತಿಯ ನಡುವೆ ಅದೆಲ್ಲ ಇರಬಾರ್ದು ಮತ್ತು ಬರಬಾರ್ದು ಎಂದವನು ಮತ್ತೆ ಮೋಹಕವಾಗಿ ಅಡಿಯಿಂದ ಮುಡಿಯವರೆಗೆ ಅವಳನ್ನೇ ನೋಡುತ್ತಾ ಮಾದಕವಾಗಿ ನಕ್ಕರೆ ಅವನ ನಗು ಮತ್ತು ನೋಟದ ಜಾಡನ್ನೇ ಅನುಸರಿಸಿದ ಹೆಣ್ಣು ತಕ್ಷಣ ಅವನಿಗೆ ಬೆನ್ನು ಹಾಕಿ ನಿಂತು, ಅಯ್ಯೋ ಕೇಡಿ ನನ್ನ ಮಗನೇ, ಹೆಂಗೆ ನೋಡ್ತಾ ಇದೆಯಾ ನೋಡು, ಆ ಕಡೆ ತಿರುಗು, ಮೊದಲು ನಿನ್ನ ಶರ್ಟ್ ಅಥವಾ ನನ್ನ ಸೀರೆ ಕೊಡು, ಈ ರೀತಿ ಸಣ್ಣ ಪುಟ್ಟ ಅವಕಾಶ ಕೂಡ ಬಿಡಲ್ಲ ಅಲ್ವಾ ನೀನು ಎಂದು ಮತ್ತೆ ಮತ್ತೆ ಜೋರು ಮಾಡುತ್ತಿದ್ರೆ, ಲೇ ಹೆಂಡತಿ, ನಿಂಗೂ ನಾಚಿಕೆ ಆಗುತ್ತಾ ಎನ್ನುವ ಪ್ರಶ್ನೆ ಬಂದಿತ್ತು ಕೇಡಿಯ ಕಡೆಯಿಂದ. ಏನಂದೇ, ನಾಚಿಕೆ ಆಗುತ್ತಾ ಅಂತಾನಾ? ಯಾಕೆ, ನಾನೇನು ಹೆಣ್ಣಲ್ವಾ, ನನಗೆ ನಾಚಿಕೆ ಆಗಲ್ವಾ? ಅದರಲ್ಲೂ ನೀನು ಈ ನಿನ್ನ ನೇರಳೆ ಹಣ್ಣಿನ ಗಾತ್ರದ ಕಣ್ಣುಗುಡ್ಡೆಯನ್ನು ಕೋಳಿ ಮೊಟ್ಟೆ ಸೈಜ್ಗೆ ಚೇಂಜ್ ಮಾಡಿಕೊಂಡು ನನ್ನನ್ನೇ ನೋಡಿದರೆ ನನಗೆ ನಾಚಿಕೆ ಆಗಲ್ವಾ ಎನ್ನುತ್ತಾ ಅವನ ಕಡೆ ತಿರುಗಿದ ಐಕ್ಯ ತಕ್ಷಣ ಮತ್ತೆ ಬೆನ್ನು ಹಾಕಿದರೆ ಮತ್ತೆ ತನ್ನ ನಗುವನ್ನು ಹೆಚ್ಚು ಮಾಡಿದ ಶೌರ್ಯ ಅವಳಿಗೆ ತನ್ನ ಶರ್ಟ್ ಕೊಟ್ಟು ಅವಳ ಕಿವಿಯ ಬಳಿ ಬಾಗಿ, ಸಾರಿ ಫಾರ್ that ಹೆಂಡತಿ, and thanks for these wonderful joyful moments ಹೆಂಡತಿ.
This is the first and best experience in my life ಎಂದು ಪಿಸುನುಡಿದರೆ ಅವನತ್ತ ನೋಡದೆಯೇ ಅವನ ಶರ್ಟ್ ಧರಿಸಿದ ಐಕ್ಯ ಬಾಯಿ ತೆರೆಯುವ ಮುನ್ನ, ಇನ್ಮೇಲೆ ನನ್ನೆದುರಿಗೆ ಈ ರೀತಿ ನಾಚಿಕೊಳ್ಬೇಡ ಕಣೆ ಹೆಂಡತಿ. ಈ ರೌಡಿ ಹುಡುಗಿಯ ಕೋಪವಾದರೂ ಓಕೆ, ಬಟ್ ಈ ರೀತಿಯ ನಾಚಿಕೆ ನನ್ನ ತಲೆ ಕೆಡಿಸುತ್ತದೆ, ಆದ್ದರಿಂದ ನಿಂಗೆ ಅಪಾಯ ನೋಡ್ಕೋ ಎನ್ನುತ್ತಾನೆ ಶೌರ್ಯ. ಏನೋ ಪಾಪ ಅಂತ ಬಿಡ್ತಾ ಇದ್ದೀನಿ ಮಗ್ನೆ, ಸಂಜೆ ಹೊತ್ತಲ್ಲಿ ನನ್ನ ಕೈಗೆ ರಕ್ತ ಅಂಟಬಾರ್ದು ಅಂತ ನಮ್ಮ ಕೇರಳದ ಗುರುಗಳು ಹೇಳಿದ್ದಾರೆ, ಅದಕ್ಕೆ ಇವತ್ತು ನಿನ್ನ ಕೊಲೆ ಆಗಿಲ್ಲ, ಇಲ್ಲಾಂದರೆ ಇವತ್ತು ಇಲ್ಲೇ ನಿನ್ನ ಕತೆ ಮುಗಿಸಿ ಬಿಡ್ತಾ ಇದ್ದೆ. ನಿಂಗೆ ಜೀವದಾನ ಮಾಡಿದ್ದೀನಿ, ಹೋಗು ಆ ಮೂಲೆಯಲ್ಲಿ ಕೂತು ಯಾವುದಾದರೂ ಮಾಡೆಲ್ ಕನಸು ಕಾಣು ಎಂದು ಗದರಿದ ಐಕ್ಯ ತಾನೇ ಅವನಿಂದ ದೂರ ಕುಳಿತು ಕಿತ್ತಳೆ ಹಣ್ಣಿನ ಸಿಪ್ಪೆ ಸುಲಿಯಲು ಮುಂದಾದರೆ ತಾನೂ ಅವಳಿಗೆ ಅಂಟಿಕೊಂಡ ಹಾಗೆ ಕುಳಿತ ಶೌರ್ಯ ಅವಳಿಂದ ಮತ್ತೊಂದು ಕಿತ್ತಳೆ ಹಣ್ಣು ಪಡೆದು, ಈ ಸಿಪ್ಪೆಯಲ್ಲಿ ಉಪ್ಪಿನಕಾಯಿ ಮಾಡ್ತಾರೆ ಗೊತ್ತಾ, ನನ್ನ ಮನೆಯಲ್ಲಿ ಎಲ್ಲರೂ ತಿಂತಾರೆ, ನನಗೆ ಮಾತ್ರ ಇಷ್ಟವಿಲ್ಲ ಎಂದರೆ, ನೀನು ಎಲ್ಲರಂತೆ ನಾರ್ಮಲ್ ಮನುಷ್ಯ ಅಲ್ವಲ್ಲ, ನೀನು ಅಬ್ನಾರ್ಮಲ್ ಅಲ್ವಾ, ಅದಕ್ಕೆ ಇಷ್ಟ ಆಗಲ್ಲ ಎನ್ನುತ್ತಾ ನಗುತ್ತಾ ಹಣ್ಣು ತಿನ್ನುತ್ತಾಳೆ ಐಕ್ಯ. ತಾನೂ ಸಹ ನಕ್ಕು ಸುಮ್ಮನಾಗುತ್ತಾನೆ ಶೌರ್ಯ. ಕೆಲ ಹೊತ್ತಿನ ನಂತರ, ಹೇ ಕೇಡಿ, ಇನ್ನು ಎಷ್ಟು ಹೊತ್ತು ಹೀಗೆ ಕೂರೋದು ಹೇಳು, ಮಳೆ ಅಂತೂ ನಿಲ್ತಾ ಇಲ್ಲ, ಅಟ್ಲೀಸ್ಟ್ ನೀನು ನಿನ್ನ ಕಥೆಯನ್ನು ಕಂಟಿನ್ಯೂ ಮಾಡು, ಇವತ್ತು ಎಲ್ಲವೂ ಮುಗಿಯಲಿ. ನಿನ್ನ ಅಮ್ಮ ಸತ್ತ ನಂತರ ನೀನು ಒಬ್ಬನೇ ಆ ಮನೆಯಲ್ಲಿ ಹೇಗಿದ್ದೆ? ಆಗ ನಿನ್ನನ್ನು ಅಷ್ಟು ನಿರ್ಲಕ್ಷ್ಯ ಮಾಡಿದವರು ಈಗ ಯಾಕೆ ಇಷ್ಟು ಪ್ರೀತಿ ತೋರುತ್ತಾರೆ ಎಂದು ಐಕ್ಯ ಪ್ರಶ್ನಿಸಿದಾಗ, ಅಮ್ಮನ ಕಾರ್ಯಗಳೆಲ್ಲ ಮುಗಿದ ಬಳಿಕ ನನ್ನ ತಾತನವರು ನನ್ನನ್ನು ಊರಿಗೆ ಕರೆದುಕೊಂಡು ಹೋಗುವ ಮಾತನಾಡಿದಾಗ ಮೊದಲು ದಯಾನಂದ್ ಮತ್ತು ಪುಷ್ಪ ಏನು ಹೇಳಲಿಲ್ಲ ಹೆಂಡತಿ, ಹೋದರೆ ಹೋಗಲಿ ಎನ್ನುವಂತೆ ಇದ್ರು. ಆದರೆ ಅದೇ ಸಮಯಕ್ಕೆ ಅಮ್ಮ ನೇಮಿಸಿದ ಲಾಯರ್ ಮನೆಗೆ ಬಂದರು. ಲಾಯರ್ ಮಾತನಾಡುವ ಮೊದಲೇ, ನೀವೇನು ಹೇಳುವ ಅಗತ್ಯವಿಲ್ಲ ಸರ್, ನನಗೆ ಎಲ್ಲವೂ ಗೊತ್ತು, ನನ್ನ ಹೆಂಡತಿ ನನಗೆ ಎಲ್ಲವನ್ನೂ ಹೇಳಿಯೇ ಹೋಗಿದ್ದಾಳೆ. ಅವಳು ಈ ಮನೆ, ಹಳೆ ಮನೆ, ಆಸ್ಪತ್ರೆ, ಹಾಗೆ ಅವಳ ಹೆಸರಿನಲ್ಲಿರುವ ಐದಾರು ಸೈಟ್, ಬ್ಯಾಂಕ್ನಲ್ಲಿರುವ ಹಣ, ಒಡವೆ ಎಲ್ಲವನ್ನೂ ನನ್ನ ಹೆಸರಿಗೆ ಬರೆದಿದ್ದಾಳೆ ತಾನೇ. ಈ ವಿಚಾರ ಎಂದೋ ನನ್ನ ಹತ್ರ ಹೇಳಿದ್ದಾಳೆ ಹೇಮಾ ಎನ್ನುವ ದಯಾನಂದನ ಮುಖದ ಮೇಲೆ ಹೊಡೆದಂತೆ, ಇಲ್ಲ ಮಿಸ್ಟರ್ ದಯಾನಂದ್, ಇದೆಲ್ಲವನ್ನು ಅವರು ಅವರ ಮಗನ ಹೆಸರಿಗೆ, ಅಂದರೆ ಇದೆಲ್ಲವೂ ಶೌರ್ಯ ಆದಿತ್ಯರಾಜ್ನ ಹೆಸರಿಗೆ ಮಾಡಿ ಹೋಗಿದ್ದಾರೆ. ಅವರ ಮಗ ಇನ್ನೂ ಚಿಕ್ಕವನಿರುವುದರಿಂದ ಆಸ್ಪತ್ರೆಯ ಮೇಲ್ವಿಚಾರಣೆಯನ್ನು ಅವರದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡುವ ಶ್ರೀಮತಿ ವಿಜಯಲಕ್ಷ್ಮಿ ಎನ್ನುವವರಿಗೆ ವಹಿಸಿದ್ದಾರೆ. ಅವರ ಮೂಲಕ ಆಸ್ಪತ್ರೆಯ ವೈದ್ಯರಿಗೆ ಸಂಬಳ ಕೊಡಬೇಕು, ಖರ್ಚು ವೆಚ್ಚಗಳನ್ನು ನೋಡಿಕೊಳ್ಳಬೇಕು, ಹಾಗೆ ಅದರ ಲಾಭವನ್ನು ಆದಿತ್ಯರಾಜ್ ಎನ್ನುವ ಅವರ ಮಗನ ಹೆಸರಿನ ಖಾತೆಗೆ ಜಮೆ ಮಾಡಬೇಕು, ಹಾಗೂ ಇದೆಲ್ಲದರ ಆಡಿಟಿಂಗ್ ಮತ್ತು ಅಕೌಂಟಿಂಗ್ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಎನ್ನುತ್ತಾರೆ ಲಾಯರ್. ಅವರ ಮಾತು ಕೇಳಿದ ದಯಾನಂದನ ಮುಖ ಹೇಗೆ ಬಿಳುಚಿಕೊಂಡಿತ್ತು ಗೊತ್ತಾ ಹೆಂಡತಿ? ಪುಷ್ಪ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ನನ್ನಮ್ಮ ಸಾಯುವ ಮುನ್ನ ಅವರಿಂದ ಎಲ್ಲವನ್ನು ಕಿತ್ತುಕೊಂಡೇ ಹೋಗಿದ್ರು. ಕನಿಷ್ಠ ಪಕ್ಷ ಅವನ ಹೆಸರಿನಲ್ಲಿ ಒಂದು ಕಾರ್ ಕೂಡ ಇರಲಿಲ್ಲ ಹೆಂಡತಿ, ಎಲ್ಲವೂ ನನ್ನ ಅಮ್ಮನ ಹೆಸರಿನಲ್ಲಿಯೇ ಇದ್ದಿದ್ದು. ಹಾಗಾಗಿ ಆ ಎಲ್ಲವನ್ನು ನಮ್ಮಮ್ಮ ನನ್ನ ಹೆಸರಿಗೆ ವರ್ಗಾಯಿಸಿದ್ದು. ಸಾಲದಕ್ಕೆ ಅಮ್ಮನ ಬಳಿ ಇದ್ದ ಎಲ್ಲ ಒಡವೆಯನ್ನು ಬ್ಯಾಂಕ್ನಲ್ಲಿಟ್ಟು ಅದು ಕೂಡ ನನಗೆ ಮಾತ್ರ ತಲುಪುವಂತೆ ಮಾಡಿದ್ರು ನಮ್ಮಮ್ಮ.
ಇದೆಲ್ಲ ತಿಳಿದ ನಂತರ ಅವರಿಬ್ಬರು ನನ್ನನ್ನು ಸಹ ಹಣ ಆಸ್ತಿಯ ಆಸೆಗೋಸ್ಕರ ಸಾಯಿಸಿ ಬಿಡ್ತಾರೋ ಎನ್ನುವ ಭಯಕ್ಕೆ ನನ್ನ ತಾತನವರು ನನ್ನನ್ನು ಊರಿಗೆ ಕರೆದುಕೊಂಡು ಬಂದು ಇಲ್ಲಿಯೇ ಓದಿಸುವ ಮಾತನಾಡಿದಾಗ ಒಪ್ಪದ ಲಾಯರ್, ಇಲ್ಲ, ಹೇಮಲತಾ ಅವರು ಅದನ್ನು ಸಹ ನಮೂದಿಸಿದ್ದಾರೆ. ಅವರ ಮಗನಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕಂತೆ, ಹಾಗಾಗಿ ಅವರ ಮಗನನ್ನು ಯಾವುದಾದರೂ ಒಳ್ಳೆಯ ಸ್ಕೂಲ್, ಕಾಲೇಜ್, ಹಾಸ್ಟೆಲ್ಗೆ ಸೇರಿಸಬೇಕು ಎಂದಿದ್ದಾರೆ ಎಂದಾಗ ದಯಾನಂದ್ ಒಪ್ಪಲಿಲ್ಲ ಹೆಂಡತಿ. ನನ್ನ ಮಗನನ್ನು ನಾನೇ ಸಾಕುತ್ತೇನೆ, ನಾನೇ ಅವನನ್ನು ನೋಡಿಕೊಳ್ಳುತ್ತೇನೆ. ತಾಯಿ ಇಲ್ಲದ ತಬ್ಬಲಿಯನ್ನು ಅನಾಥನನ್ನಾಗಿ ಮಾಡಲು ನಾನು ಒಪ್ಪುವುದಿಲ್ಲ. ಅವನು ನನ್ನ ಪ್ರೀತಿಯ ಮಗ, ನನ್ನ ಪ್ರೀತಿಯ ಹೇಮಾಳ ಗುರುತಿಗಾಗಿ ಇರುವ ಏಕೈಕ ಮಗನವನು. ಅವನನ್ನು ನಾನು ಎಲ್ಲಿಗೂ ಕಳುಹಿಸಿಕೊಡುವುದಿಲ್ಲ. ಹಾಗೆ ಹೀಗೆ ಎಂದೆಲ್ಲ ಹೇಳಿದರೆ ಪುಷ್ಪ ಕೂಡ ನನ್ನನ್ನು ಅಪ್ಪಿ, ಹೇಮ ನನ್ನ ತಂಗಿ, ಈಗ ಇಲ್ಲದಿದ್ರೇನಂತೆ, ನಾನು ಇವನಿಗೆ ತಾಯಿಯ ಸ್ಥಾನವನ್ನು ತುಂಬುತ್ತೇನೆ. ಇನ್ಮೇಲೆ ನನಗೆ ಒಬ್ಬ ಮಗನಲ್ಲ, ನನಗೆ ಇಬ್ಬರು ಮಕ್ಕಳು, ಶ್ರಮ್ ಮತ್ತು ಆದಿ ಇಬ್ಬರು ನನ್ನ ಮಕ್ಕಳು. ನನ್ನ ಮಗನನ್ನು ನಾನು ಎಲ್ಲಿಗೂ ಕಳುಹಿಸಿಕೊಡುವುದಿಲ್ಲ. ಆದಿ ಕಂದ, ನೀನು ನನ್ನನ್ನು ಬಿಟ್ಟು ಹೋಗಬೇಡ ಮಗನೇ ಎಂದೆಲ್ಲ ಬಹಳ ಕಣ್ಣೀರು ಹಾಕಿದಳು ಹೆಂಡತಿ. ನನ್ನ ಅಮ್ಮ ಸತ್ತ ಮೂರು ತಿಂಗಳವರೆಗೂ ನನ್ನನ್ನು ನಾಯಿಗಿಂತ ಕಡೆಯಾಗಿ ನೋಡಿಕೊಂಡ್ರು ಅವರಿಬ್ಬರು. ನಾನು ಅಲ್ಲಿಯೇ ಇದ್ದರೂ ನನ್ನ ಕಡೆ ಯಾರೂ ತಿರುಗಿ ನೋಡ್ತಾ ಇರಲಿಲ್ಲ. ಅದೇ ಈಗ ನೋಡು, ಆಸ್ತಿ ಪೂರ್ತಿ ನನ್ನ ಹೆಸರಿಗೆ ವರ್ಗಾಯಿಸಲಾಗಿದೆ ಎಂದು ತಿಳಿದ ಕೂಡಲೇ ನಾಟಕದ ಪ್ರೀತಿಯನ್ನು ತೋರಿಸಲು ಬಂದುಬಿಟ್ರು. ಕೊನೆಗೆ ನಿರ್ಧಾರ ನನಗೆ ಬಿಡುವಂತೆ ಲಾಯರ್, ನೀನೇ ಹೇಳು ಆದಿ, ಏನು ಮಾಡ್ತೀಯಾ? ತಾತನವರ ಜೊತೆ ಹೋಗ್ತೀಯಾ ಅಥವಾ ಇಲ್ಲೇ ನಿಮ್ಮ ಡ್ಯಾಡಿಯ ಜೊತೆ ಇರ್ತೀಯಾ? ಇಲ್ಲ ಅಮ್ಮ ಹೇಳಿದಂತೆ ನಿನ್ನನ್ನು ಹಾಸ್ಟೆಲ್ಗೆ ಸೇರಿಸುವುದಾ ಎಂದಾಗ ಅವರೆಲ್ಲರಿಂದ ದೂರ ಇರಲು ಬಯಸಿದೆ ಹೆಂಡತಿ ನಾನು. ಅದರಂತೆಯೇ ನನ್ನನ್ನು ಆಸ್ಟ್ರೇಲಿಯಾದಲ್ಲಿಟ್ಟು ಓದಿಸುವ ಮಾತನಾಡಿದರು ಲಾಯರ್ ಅಂಕಲ್. ಆಗ ಕೂಡ ಒಪ್ಪಲಿಲ್ಲ ದಯಾನಂದ್. ಇಷ್ಟು ಚಿಕ್ಕ ಹುಡುಗನನ್ನು ಅಷ್ಟು ದೂರದ ದೇಶಕ್ಕೆ ಕಳುಹಿಸುವುದಿಲ್ಲ, ಬೇಕಾದರೆ ಭಾರತದಲ್ಲಿ ಎಲ್ಲಾದರೂ ಓದಲಿ, ನಾನು ವಾರಕ್ಕೊಮ್ಮೆ ನನ್ನ ಮಗನನ್ನು ನೋಡಬೇಕು ಎಂದಾಗ ಅವನ ವಿದ್ಯಾಭ್ಯಾಸದ ಹೊಣೆ ನನಗೆ ವಹಿಸಿ ಹೋಗಿದ್ದಾರೆ ಹೇಮಲತಾ. ಹಾಗಾಗಿ ನಾನು ಆಸ್ಟ್ರೇಲಿಯಾದಲ್ಲಿರುವ ನನ್ನ ಮಗಳ ಜವಾಬ್ದಾರಿಯ ಮೇಲೆ ಆದಿತ್ಯನನ್ನು ಅಲ್ಲಿಗೆ ಕಳುಹಿಸುತ್ತೇನೆ. ಅಲ್ಲಿ ಅವನಿಗೆ ವಿದ್ಯಾಭ್ಯಾಸ ಕೊಡಿಸುತ್ತೇನೆ. ನನ್ನ ಮಗಳು ಕೂಡ ಅಲ್ಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ ಎಂದು ಗಂಭೀರವಾಗಿ ನುಡಿದ ಲಾಯರ್ ಅಂಕಲ್ ಯಾರ ಮಾತಿಗೂ ಸೊಪ್ಪು ಹಾಕದೆ ಆದಷ್ಟು ಬೇಗ ಎಲ್ಲ ತಯಾರಿ ಮಾಡಿ ನನ್ನನ್ನು ಆಸ್ಟ್ರೇಲಿಯಾಗೆ ಕಳುಹಿಸಿಕೊಟ್ರು. ಅದಕ್ಕೂ ಮೊದಲು ಒಂದಷ್ಟು ಪ್ರೊಸೀಜರ್ಗಳು ಬಾಕಿ ಇದ್ವು. ಹಾಗೆ ಆಸ್ಪತ್ರೆಯ ಜವಾಬ್ದಾರಿ ತೆಗೆದುಕೊಂಡಿದ್ದ ವಿಜಯಲಕ್ಷ್ಮಿ ಆಂಟಿ ಕೂಡ ನನಗೆ ಧೈರ್ಯ ಸಮಾಧಾನ ಹೇಳುತ್ತಾ, ನಿನ್ನ ಅಮ್ಮನ ಶ್ರಮ ಎಂದಿಗೂ ವ್ಯರ್ಥವಾಗುವುದಿಲ್ಲ ಆದಿ, ನೀನು ಆಸ್ಟ್ರೇಲಿಯಾಗೆ ಹೋಗಿ ಚೆನ್ನಾಗಿ ಓದಿ ಬಾ. ಇಲ್ಲಿ ಯಾರೂ ನನ್ನನ್ನು ಹೆದರಿಸಲು ಸಾಧ್ಯವಿಲ್ಲ, ನನ್ನಿಂದ ಯಾವ ಅಧಿಕಾರವನ್ನು ಸಹ ಕಸಿಯಲು ಸಾಧ್ಯವಿಲ್ಲ, ಯಾಕಂದರೆ ನನ್ನ ಗಂಡ ಪೊಲೀಸ್ ಎಂದು ದಯಾನಂದ್ಗೆ ಹೆದರಿಕೆ ಹುಟ್ಟಿಸಿದ ನಂತರ ನಾನು ಆಸ್ಟ್ರೇಲಿಯಾಗೆ ಹೋದೆ. ಅದಾದ ನಂತರ ವರ್ಷಕ್ಕೊಮ್ಮೆ ಭಾರತಕ್ಕೆ ಬರ್ತಾ ಇದ್ದೆ ನಾನು. ಹಾಗೆ ಬಂದರೂ ದಯಾನಂದನನ್ನು ನೋಡಲು ಹೋಗ್ತಾ ಇರಲಿಲ್ಲ. ನೇರವಾಗಿ ಹಳ್ಳಿಗೆ ಬಂದು ಇವರನ್ನೆಲ್ಲ ನೋಡಿ ಮಾತನಾಡಿಸಿ ಬರುತ್ತಿದ್ದೆ. ಆದರೆ ದಯಾನಂದ್ ಸ್ವತಃ ತಾನೇ ನನ್ನನ್ನು ಹುಡುಕಿಕೊಂಡು ಮಾತನಾಡಿಸಲು ಬಂದಾಗ ನಾನು ಅವನೊಂದಿಗೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ ಹೆಂಡತಿ. ಅವನು ಯಾಕೆ ನನ್ನನ್ನು ಮಾತನಾಡಿಸಲು ನೋಡ್ತಾ ಇದ್ದಾನೆ ಅನ್ನೋದು ನನಗೂ ಚೆನ್ನಾಗೇ ಗೊತ್ತಿತ್ತು.
ನನಗೆ ಹದಿನೇಳು ವರ್ಷ ತುಂಬುವವರೆಗೂ, ಅಂದರೆ ಸರಿಸುಮಾರು ಏಳು ವರ್ಷ ನಾನು ಆಸ್ಟ್ರೇಲಿಯಾದಲ್ಲೇ ಇದ್ದೆ. ಅದರ ನಂತರ ವಾಪಸ್ ಬೆಂಗಳೂರಿಗೆ ಬಂದಿದ್ದು. ಅಷ್ಟು ಹೊತ್ತಿಗೆ ನನ್ನನ್ನು ನಾನು ಗಟ್ಟಿಗೊಳಿಸಿಕೊಂಡಿದ್ದೆ ಹೆಂಡತಿ. ಇಲ್ಲಿಗೆ ಬಂದ ನಂತರ ಮೊದಲು ಮಾಡಿದ ಕೆಲಸ ಶ್ರಮ್ ನಿಲಯ ಎಂದಿದ್ದ ಮನೆಯ ಬೋರ್ಡನ್ನು ಹೇಮಲತಾ ಮ್ಯಾನ್ಷನ್ ಎಂದು ಬದಲಾಯಿಸಿದ್ದು. ಅಲ್ಲಿಂದ ಶುರುವಾಯಿತು ನೋಡು ಅವರೆಲ್ಲರ ಕೇಡುಗಾಲ. ಮೊದಲೇ ನಮ್ಮಮ್ಮ ಅವರ ಕೈಯಿಂದ ಎಲ್ಲವನ್ನು ಕಸಿದುಕೊಂಡಿದ್ದರಿಂದ ದಯಾನಂದ್ ಆಸ್ಪತ್ರೆಯಲ್ಲಿ ಸಾಮಾನ್ಯ ವೈದ್ಯನಾಗಿ ಕೆಲಸ ಮಾಡ್ತಿದ್ದ. ಅದರಿಂದ ಬರ್ತಿದ್ದ ಸಂಬಳದಲ್ಲೇ ಅವನು ಮನೆ ನಡೆಸುತ್ತಿದ್ದ. ಅದರಲ್ಲೇ ಅವನು ತನ್ನ ಮಗನನ್ನು ಕೂಡ ಓದಿಸಿದ್ದಾನೆ. ಹಾಗಂತ ಪೂರ್ತಿ ಅವನ ಹಣದಿಂದಲೇ ಅಲ್ಲ ಹೆಂಡತಿ, ಎಜುಕೇಷನ್ ಲೋನ್ ಮುಖೇನ ಅವನನ್ನು ಓದಿಸಿರುವುದು. ಒಮ್ಮೆ ಅದೇ ವಿಚಾರವಾಗಿ ಮಾತನಾಡಲು, ಅಂದರೆ ಶ್ರಮ್ನ ಓದಿಗೆ ಹಣದ ಅವಶ್ಯಕತೆ ಇದೆ ಆದಿ, ನೀನು ಸ್ವಲ್ಪ ಸಹಾಯ ಮಾಡು, ಅಂದರೆ ನಿನ್ನ ಖಾತೆಯಲ್ಲಿರುವ ಹಣ ಕೊಡು ಎಂದು ಕೇಳಲು ಆಸ್ಟ್ರೇಲಿಯಾಗೆ ಬಂದಾಗಲೇ ದಯಾನಂದನ ಮುಖದ ಮೇಲೆ ಬಾರಿಸಿ ಕಳಿಸಿದ್ದೆ ನಾನು. ಅಷ್ಟಾದರೂ ಹದಿನೇಳನೇ ವರ್ಷಕ್ಕೆ ನಾನು ಮನೆಗೆ ಬಂದಾಗ ಅವರಿಬ್ಬರು ಎಷ್ಟು ಪ್ರೀತಿ ಅಕ್ಕರೆ ತೋರಿಸಲು ಬಂದರು ಗೊತ್ತಾ ಹೆಂಡ್ತಿ. ಆದರೆ ಅವರಿಬ್ಬರ ಪ್ರೀತಿ ಅಕ್ಕರೆ ಎಲ್ಲವೂ ನಾಟಕ ಅನ್ನೋದು ನನಗೆ ಚೆನ್ನಾಗೇ ಗೊತ್ತಿತ್ತು. ಆದರೆ ಶ್ರಮ್ ಸ್ವಲ್ಪ ವಿಭಿನ್ನವಾಗಿ ಆಡ್ತಾನೆ. ಅಂದರೆ ಅವನಿಗೆ ಯಾವ ವಿಚಾರವೂ ಗೊತ್ತೇ ಇಲ್ಲವೇನೋ ಎನ್ನುವಂತೆ ದಯಾನಂದ್ ಅವನಿಗೆ ಎರಡನೇ ತಂದೆ, ಅವನು ನನ್ನ ಭಿಕ್ಷೆಯಲ್ಲಿ ಬದುಕುತ್ತಿರುವುದು ಹಾಗೆ ಹೀಗೆ ಎಂದೆಲ್ಲ ಅತಿಯಾದ ಕೃತಜ್ಞತೆ ಸಲ್ಲಿಸುವ ಹಾಗೆ ವರ್ತಿಸುತ್ತಾನೆ. ಹಾಗಾಗಿ ನಾನು ದಯಾನಂದ್ಗೆ ನೇರವಾಗಿ ಮಾತುಗಳಲ್ಲಿ ಇರಿದು ಇರಿದು ಸಾಯಿಸಲು ನೋಡ್ತೀನಿ. ಅದೇ ರೀತಿ ಪುಷ್ಪಾಗೆ ಮಗನಂತೆ ಪ್ರೀತಿ ತೋರಿಸುವ ರೀತಿಯಲ್ಲೇ ವ್ಯಂಗ್ಯ ಮಾಡಿ ನೋವು ಮಾಡ್ತೀನಿ. ನೀನು ಆಗಲೇ ಕೇಳಿದ್ಯಲ್ಲ, ಅವರನ್ನು ಯಾಕೆ ಇನ್ನೂ ಮನೆಯಲ್ಲೇ ಇಟ್ಕೊಂಡಿದ್ದೀಯಾ ಅಂತ. ಅವರಿಂದ ನನ್ನನ್ನು ರಕ್ಷಿಸುವ ಸಲುವಾಗಿ ಏಳು ವರ್ಷ ಅವರೆಲ್ಲರಿಂದ ನನ್ನನ್ನು ದೂರ ಇಟ್ಟಿದ್ರು. ಆದರೆ ಈಗ ನಾನೇ ಅವರನ್ನು ನನ್ನ ಹತ್ತಿರದಲ್ಲೇ ಇಟ್ಟುಕೊಂಡಿದ್ದೀನಿ. ಯಾಕಂದರೆ ನನಗೆ ನನ್ನ ವೈರಿಗಳು, ನನ್ನ ಶತ್ರುಗಳು ನನ್ನ ಎದುರಲ್ಲೇ ಇರಬೇಕು, ನನ್ನ ಜೊತೆಯಲ್ಲೇ ಇರಬೇಕು ಹೆಂಡತಿ. ಅವರನ್ನು ಹೊಡೆದು ಬಡೆದು ಹಿಂಸಿಸಿ ಹೊರಗೆ ತಳ್ಳುವುದು ಚಿಟಿಕೆ ಹೊಡೆದಷ್ಟು ಸುಲಭದ ಕೆಲಸ. ಆದರೆ ನಾನು ಬಲವಾಗಿ ಗಟ್ಟಿಯಾಗಿ ಇಲ್ಲಿಗೆ ಬರುವ ಹೊತ್ತಿಗೆ ಅವರು ಕೂಡ ಅಲ್ಪ ಸ್ವಲ್ಪ ಗಟ್ಟಿಯಾಗಿದ್ರು ಅಲ್ವಾ. ಹಾಗಾಗಿ ಅವರನ್ನು ಹೊರಗೆ ಹಾಕಿದರೆ ಎಲ್ಲೋ ಒಂದು ಕಡೆ ಕೆಲಸ ಮಾಡಿಕೊಂಡು ಆರಾಮಾಗಿದ್ದು ಬಿಡ್ತಾರೆ. ಆದರೆ ಈ ರೀತಿ ಜೊತೆಯಲ್ಲೇ ಇಟ್ಟುಕೊಂಡು ಮಾತು ಮಾತಲ್ಲೇ ಚುಚ್ಚಿ ಅವಮಾನ ಮಾಡೋದು ಅಂದರೆ ನನಗೆ ಬಹಳ ಇಷ್ಟ. ಆದರೂ ಅವರದ್ದು ಒಂದು ರೀತಿಯ ಭಂಡ ಜನ್ಮ ಬಿಡು. ಯಾಕಂದರೆ ಅವರ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಇಷ್ಟು ಹೊತ್ತಿಗೆ ಮನೆ ಬಿಟ್ಟು ಹೋಗಿಬಿಡ್ತಾಯಿದ್ರು, ನಾನು ಮಾಡುವ ಅವಮಾನವನ್ನು ಸಹಿಸಲಾರದೆ. ಆದರೆ ಇವರಿಗೆ ಹೊರಗಡೆ ಹೋದರೆ ಬಾಡಿಗೆ ಮನೆಯಲ್ಲಿ ಬದುಕಲು ಕಷ್ಟ ಅಲ್ವಾ. ಅದಲ್ಲದೆ ಬೇರೆ ಆಸ್ಪತ್ರೆಗೆ ಹೋದರೆ ಇವರಿಗೆ ಸಿಗುವ ಮರ್ಯಾದೆ ಅಷ್ಟಕ್ಕಷ್ಟೇ. ಶ್ರಮ್ಗೆ ಬೇರೆ ಕಡೆ ಕೆಲಸದ ಜೊತೆಗೆ ಗೌರವ ಸಿಕ್ಕರೂ ಅವನ ಜನ್ಮದ ಬಗ್ಗೆ ತಿಳಿದಿರುವ ಜನ ಹಿಂದಿನಿಂದ ಆಡಿಕೊಂಡು ನಗ್ತಾರೆ. ಅದಕ್ಕಾಗಿಯೇ ನಾನು ಎಷ್ಟೇ ಅವಮಾನ ಮಾಡಿದರೂ ಸಹಿಸಿಕೊಂಡು ಅಲ್ಲೇ ಇದ್ದಾರೆ.
ಸಾಲದಕ್ಕೆ ನಾನು ಅವರನ್ನು ಹಂಗಿಸಿ ಮಾತನಾಡುವಾಗ ವೇದನೆಯಿಂದ ಅವರ ಮುಖ ಸಣ್ಣದಾಗುವುದು, ಅವರು ಅಳುವುದು, ಹೀಗೆ ಪ್ರತಿಯೊಂದು ನನಗೆ ಬಹಳವೇ ಖುಷಿ ಕೊಡುತ್ತದೆ ಹೆಂಡತಿ. ಅವನ ಪ್ರೀತಿ ಅಂದರೆ ನೀನು ಅವನಿಂದ ದೂರವಾದಾಗ ಕೂಡ ಅವನ ವೇದನೆಯನ್ನು ಕಂಡು ದಯಾನಂದ್ ಮತ್ತು ಪುಷ್ಪ ಇಬ್ಬರು ಅಳುವಾಗ I feel very happy. ನನಗೆ ಏನೋ ಒಂಥರ ನೆಮ್ಮದಿ ಸಿಗ್ತಾ ಇತ್ತು. ಈ ಶೌರ್ಯ ಏನೇ ಮಾಡಿದರೂ ಅದಕ್ಕೊಂದು ಕಾರಣ ಇದ್ದೇ ಇರುತ್ತೆ ಹೆಂಡತಿ. ಅಷ್ಟು ಸುಲಭವಾಗಿ ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಎಂದವನು ತಣ್ಣಗೆ ನಗುವಾಗ ಅವನನ್ನೇ ನೋಡುತ್ತಿದ್ದ ಐಕ್ಯ, ನನಗೆ ಮೊದಲಿನಿಂದಲೂ ಅನುಮಾನ ಇತ್ತು ನೀನು ಸೈಕೋ ಅಂತ. ಈಗ ಕನ್ಫರ್ಮ್ ಆಯಿತು ಬಿಡು. ಇಷ್ಟು ಹೊತ್ತು ಅಮ್ಮನನ್ನು ನೆನೆದು ಅಳುತ್ತಿದ್ದೆ, ಆಸ್ಟ್ರೇಲಿಯಾಗೆ ಹೋಗಿ ಬಂದೆ ಎಂದ ನಂತರ ಈ ರೀತಿ ನಗ್ತಾ ಇದೆಯಾ ನೋಡು, ನೀನು ಸೈಕೋನೆ. ನೋಡು ಶೌರ್ಯ, ಆಗಿದ್ದು ಆಗಿ ಹೋಗಿದೆ. ತಪ್ಪು ಮಾಡಿರೋದು ದಯಾನಂದ್ ಮತ್ತು ಪುಷ್ಪ, ಅವರಿಬ್ಬರಿಗೆ ನೀನು ಶಿಕ್ಷೆ ಕೊಡು. ಆದರೆ ಶ್ರಮ್ ಸರ್ಗೆ ಯಾಕೆ ಇಷ್ಟು ನೋವು ಕೊಡ್ತೀಯಾ? ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡಬಹುದು ತಾನೇ? ನೀನು ಅವರೆದುರು ಬೇಕೆಂದೇ ನನ್ನೊಂದಿಗೆ ಅತಿಯಾಗಿ ಆಡೋಕೆ ಬರ್ತೀಯಾ? ಆಗ ಪಾಪ ಅವರು ಬಹಳ ನೊಂದುಕೊಳ್ತಾರೆ. ಅದೆಲ್ಲ ಯಾಕೆ ಬೇಕು ಎಂದು ಪ್ರಶ್ನಿಸಿದಾಗ, ಅದು ನನ್ನಿಷ್ಟ, ಅದನ್ನೆಲ್ಲ ಪ್ರಶ್ನಿಸುವ ಹಕ್ಕು ನಿನಗಿಲ್ಲ. ನನ್ನ ಜೀವನ ನನ್ನಿಷ್ಟ ಬಂದಂತೆ ಜೀವಿಸುವವನು ನಾನು. ಬೇರೆಯವರಿಗೆ ಈ ರೀತಿ ಉರಿಸಿ ಸಂತೋಷ ಪಡುವ ಸೈಕೋ ನಾನು. ಅರ್ಥ ಆಯ್ತಾ? ಇನ್ಮೇಲೆ ನೀನು ನನ್ನ ಹತ್ರ ಆ ಶ್ರಮ್ನನ್ನು ವಹಿಸಿಕೊಂಡು ಬರಬೇಡ. ನನಗೆ ಅವನ ಮೇಲೂ ದ್ವೇಷವಿದೆ, ಯಾಕೆ ಅಂತ ಇನ್ಯಾವತ್ತಾದರೂ ಹೇಳ್ತೀನಿ, ಈಗ ಕೇಳಬೇಡ ಎಂದು ಕೋಪದಲ್ಲೇ ನುಡಿದವನು ಅಲ್ಲಿಂದ ಎದ್ದು ಶೆಡ್ಡಿನ ಬಾಗಿಲ ಬಳಿ ಹೋಗುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.